ನೀವು ಗೆದ್ರೆ ನಂಗೆ ಖುಷಿ ಆಗಲ್ಲ.
ನಾನು ಎಷ್ಟು ಖುಷಿಯಾಗಿದ್ದೀನಿ.
ಯಾರ ಮುಂದೆನೂ ಸೋಲ್ಬಾರ್ದು.
ನನ್ನ ರಕ್ತದಿಂದ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮತ್ತೆ ಹೊಸ ಪ್ಲಾನ್ ತಗೊಂಡ್ಬಂದಿದ್ದೀವಿ.
ಏನಂತ ಅಂದ್ರೆ, ಅವಳು ಒಂದು ಸಾಂಗ್ನ ಮಧ್ಯದಿಂದ ಪ್ಲೇ ಮಾಡ್ತಾಳೆ. ನಾವು ಅದು ಸ್ಟಾರ್ಟಿಂಗ್ ಸಾಂಗ್ ಏನಿದೆ ಅಂತ ಅಂದ್ಬಿಟ್ಟು ಕಂಡುಹಿಡಿಬೇಕು. ಒಟ್ಟು ನನ್ಗೆ 10, ಅಮ್ಮಂಗೆ 10. ಯಾರು ಜಾಸ್ತಿ ಸ್ಕೋರ್ ಮಾಡ್ತೀವಿ ಅವರೇ ವಿನ್ನರು. ಸೇಮ್ ರೂಲ್ಸ್ ಇದೆ.
ಸೇಮ್ ರೂಲ್. ಅವಳು ಯಾವ ಸಾಂಗ್ನ ಪ್ಲೇ ಮಾಡ್ತಾಳೆ, ಆ ಸಾಂಗಿಗೆ ನಾವು ಹಾಡು ಹೇಳ್ಬೇಕಾಗುತ್ತೆ. ಅದು ಫಸ್ಟ್ ಅವಳು ಮಧ್ಯದಲ್ಲಿ ಪ್ಲೇ ಮಾಡ್ತಾಳೆ, ನಾವು ಸ್ಟಾರ್ಟಿಂಗಿಂದ ಅದನ್ನ ಕಂಡುಹಿಡಿಬೇಕು.
ಸ್ಟಾರ್ಟಿಂಗ್ ಇಂದ ಹೇಳ್ಬೇಕು. ಈಸಿ ಕೊಡು ಪಿಂಕು.
ಸ್ಟಾರ್ಟಿಂಗ್ ಲಿರಿಕ್ಸ್ ಯಾವುದು ಅಂತ ಕಂಡುಹಿಡಿಯೋದೇ ದೊಡ್ಡ ಚಾಲೆಂಜ್.
ಒಂದ್ ನಿಮಿಷ ಇರಿ ನೀವು ಅಮ್ಮ, ಒಂದ್ ನಿಮಿಷ ಇರಿ. ನೀವಿಬ್ರು ಎಲ್ಲದಕ್ಕೂ ಆನ್ಸರ್ ಮಾಡ್ಬೋದು.
ಹಂಗ ಅಂತೀವಿ, ಅದು ಸ್ಟಾರ್ಟಿಂಗ್ ಅಲ್ಲಿ ಮೈಂಡ್ ಓಡಲ್ಲ.
ಈ ಸರಿ ಈ ತಲೆಯಲ್ಲಿ ಸಖತ್ತು ಬರೀ ಫಿಲಮ್ ಸಾಂಗ್ಗಳೇ ಐತೆ. ಯಾಕಂದ್ರೆ ಇವಳು ಪಾತ್ರೆ ತೊಳಿಬೇಕಾರೆ, ಕಸ ಗುಡಿಸ್ಬೇಕಾರೆ, ಏನ್ ಮಾಡ್ಬೇಕಾದ್ರು ಸಾಂಗ್ ಕೇಳ್ತಾ ಇರ್ತಾಳೆ, ಇವ್ಳು ಕಂಡಿಡಿತಾಳೆ.
Song ಹಾಕೊಂಡೇ ಮಾಡೋದು.
ನಾನು ಸ್ವಲ್ಪ ವೀಕ್, ಮೊದಲು ಕೇಳ್ತಾ ಇದ್ದೆ, ಈಗ ಒಂಚೂರು ಅಷ್ಟು ಸಾಂಗ್ಗಳು ಕೇಳಕ್ ಹೋಗ್ತಾ ಇಲ್ಲ. ನಾನು ಸ್ವಲ್ಪ ಈ ಚಾಲೆಂಜಲ್ಲಿ ಸೋಲ್ತೀನಿ ಅಂತ ನನ್ಗನ್ನಿಸ್ತೈತೆ. ನೋಡೋಣ.
ಯಾವಾಗ್ಲೂ ಗೆಲ್ತಾರೆ, ಇವಾಗ ಸೋಲ್ಲಿ. ಒಟ್ಟು 10 ಸೆಕೆಂಡ್ಸ್ ಒಳಗಡೆ ಸಾಂಗ್ನ ಕಂಡುಹಿಡಿಬೇಕು. ಕಂಡಿಡ್ದಿಲ್ಲ ಅಂದ್ರೆ ಅದು ಪಾಯಿಂಟ್ ಇಲ್ಲ ಅವ್ರಿಗೆ.
ಅದು ಪ್ಲೇ ಸ್ಟಾಪ್ ಆದ್ಮೇಲೆ 10 ಸೆಕೆಂಡ್.
ಅವಳು ಸಾಂಗ್ ಪ್ಲೇ ಮಾಡಿ ಪಾಸ್ ಮಾಡಿದ್ಮೇಲೆ 10 ಸೆಕೆಂಡ್ ಒಳಗಡೆ ಕಂಡುಹಿಡಿಬೇಕು. ಕಂಡಿಡ್ದಿಲ್ಲ ಅಂದ್ರೆ ಅವ್ರಿಗೆ ಪಾಯಿಂಟ್ ಇಲ್ಲ ಅಷ್ಟೇ. ಫಸ್ಟ್ ಯಾರಿಗೆ?
ಅಮ್ಮಂಗೇನೆ.
ನಂಗೆ ಅಂತೆ.
ಕೇಳಿಸ್ಕೊಳ್ಳಿ.
ಜಬಾನ ಬಣ್ಣ ಕಂಡೆ ಕೆನ್ನೇಲಿ, ಕಂಡೆ ಚಂದ್ರ ತಂದ.
ಕುಣಿಸುತ್ತಿದೆ ನಿನ್ನ ಮೈ ಮಾಟೆ. ಕೂತಿದೆ ಅನ್ನೋದಕ್ಕೆ ಹೋಗಿ ಕುಣಿಸುತ್ತಿದೆ ಅಂತ ಅಂದ್ಬಿಟ್ಟೆ.
ಅನುಷಾ, ರೆಡಿ ಆಗೋ. ಇಲ್ವಾ? ಆನಂದವೇ ಮೈ ತುಂಬಿದೆ.
ನಂಗೆ ಅದು ಹಾಡೇ ಗೊತ್ತಿಲ್ಲ, ಕೇಳಿಲ್ಲ. ನೀವು ಕೇಳಿದ್ರ?
ನನಗೂ ಮರ್ತೋಗೈತೆ.
ಲೇ ಸುಬ್ಬಿ, ಬಾ, ನಿನ್ಗಿದೆ.
0.
ಇಲ್ಲ, ಎಲ್ಲ ಹೇಳಿದ್ರು ಕುಣಿಸುತ್ತಿದೆ ನಿನ್ನ ಮೈ ಮಾಟ ಅಂತ.
ಕೆಡ ಕೂತಿದೆ ಹೇಳಕ್ ಹೋಗಿ
ಈ ಏನೇನೋ lyrics ಬಾಯಿಗ್ ಬಂದಿದ್ದೆಲ್ಲ
ಅದು ಅಷ್ಟು ಫಾಸ್ಟ್ ಆಗಿ ಬರಲ್ಲ. ಕೆಡ ಕೂತಿದೆ.
ನೀವು ಗೆದ್ದಿಲ್ಲ ಸುಂದಿರಿ, ನಿಮ್ದು ಒಂದು ಒಂದಿದೆ.
ಅಂದ್ರೆ ಅಟ್ಲೀಸ್ಟ್ ನಾನು ಅಲ್ಲಿಗೆ ಬಂದೆ. ಕೆಡ ಕೂತಿದೆ ಅನ್ನೋದಕ್ಕೆ ಕುಣಿಸುತ್ತಿದೆ ಅಂತ.
ಇವಮ್ಮ ನೋಡಿ.
ಇದನ್ನ ರೋಲ್ ಮಾಡ್ಕೊಂಡ್ರೆ ಆಗಲ್ವಾ?
ಇವಮ್ಮನ್ ನೋಡಿ, ಅವಮ್ಮ ಮಾಡೋ ತನಕ ಒಂದ್ ಗಂಟೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಎರಡು ಸಾಂಗಿಗೆ ಆಲ್ರೆಡಿ
ಮತ್ತೆ ಫಸ್ಟ್.
ನೋಡಿ, 10 ನಿಮಿಷ ಆಯ್ತು, ಹೋಗಿ. ಇಲ್ಲ.
ಇವಾಗ ಅಮ್ಮಂಗೆ.
ಇನ್ನೊಂದು ಆ ಥರ ಒಂದು ನಾಲ್ಕು ಇಡು ಕೊಟ್ಬಿಡು.
ಹ್ಞೂ, ಬಂದ್ಬಿಡು ಪಿಂಕು, ನಿನ್ಗಿದೆ ಕಣೆ.
ಮುಗೀತು, ಅಷ್ಟೇ ನನ್ ಕೊಡೋದು.
ಅವಳ ಹೆಜ್ಜೆದದು, ಅವಳ ಹೆಜ್ಜೆದು ಪ್ರೀತು ನನ್ನ ಫೇವ್ರೇಟು.
ನೀನ್ ಎಲ್ಲರಿಗೂ ಫೇವ್ರೇಟ್ ಅಂದ್ಬಿಟ್ಟು ಅಮ್ಮನ ಅನ್ಸ್ಕೊಬೇಡ.
ಅವಳ ಹೆಜ್ಜೆದು ಲಕ್ಷ್ಮೀ ವಿಷ್ಣು.
ಅದೊಂದು.
ಟೈಮ್ ಅಪ್.
ಬಂದೆಯ ಬಾಳಿನ ಬೆಳಕಾಗಿ.
ನೋಡ, ಬರಲ್ಲ ಕಣ ನಿಮಗೆ ಫಾಸ್ಟ್ ಆಗಿ.
ಇಬ್ರಿಗೂ ಝೀರೋ.
ಪ್ರೇಮದ ಸಿರಿಯಾಗಿ ನೋಡೋದು ಸಾಂಗ್ ಇದ್ರದ್ದೇ.
ಏ, ಬರೀ ಹಳೇದೇ ಕೊಡ್ತಿದ್ಯಲ್ಲ ಸುಬ್ಬಿ.
ಅವಳ ಹೆಚ್ಚು
ನಮ್ಮ ಹತ್ರ ಒರಿಜಿನಲ್ ಮೈಕೆ ಇದೆ, ಅದು ಯಾಕೆ ಹೇಳಿ.
C C.
ಈ ವಿಡಿಯೋ ಇಬ್ರು ಝೀರೋ ತಗೊಂಡ್ರೆ ಮತ್ತೆ ವಿಡಿಯೋ ಬರುತ್ತೆ, ಮತ್ತೆ ವಿಡಿಯೋ ಬರುತ್ತೆ.
ಅವಳು ಬರೋ ತನಕ ಒಂದು ಸಾಂಗ್ ಹೇಳೋಣ. ನಿಮ್ಮ ಫೇವ್ರೆಟ್ ಸಾಂಗ್?
ಅದೇ, ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನಿನಗಾಗಿ. ನೋಡಿ ನೋಡಿ.
ಹೇಳಿ.
ಹೇಳಿ.
ಹೇಳಿ, ಏನ್ ಹೇಳದಲ್ಲಿ?
ಹೇಳಿ ಹೇಳಿ.
ಯಾಕೆ ವಾಣಿ ಬಂದ ಮೈ ಮೇಲೆ?
ಲೇ ಪಿಂಕು, ಆಯ್ತೇನೆ.
ವಾಣಿ ಯಾರು?
ಇನ್ನೊಂದು ಕಂಟೆಂಟ್ ಶೂಟ್ ಮಾಡ್ಕೋಬಹುದು ಮಧ್ಯದ ಗ್ಯಾಪಲ್ಲಿ.
ಕಾಮಿಡಿ ಕಿಲಾಡಿಗಳಲ್ಲಿ ವಾಣಿ ಹೇಳ್ತಾಳೆ.
ಹೇಳಿ ಅಂದಿದ್ದು.
ಹೇಲಕ್ಕಿ ಹೇಲಕ್ಕಿ ಅಂತಾಳಲ್ಲ.
ಇಟ್ಕೊಳ್ಳಿ.
ನೀನು ತುರುಕ್ಬೇಡ ಬಾಯಿಗೆ.
ಹೇಳಿ.
ಏನ್ ಹೇಳೋದು?
ರೆಡಿ ಆಗು.
ಅಯ್ಯೋ, ಇವ್ರು ಬರ್ತಾ ಇದ್ದಾರೆ ಮೇಡಮ್ ಅವರು ನಮ್ಗೆ ಚಾನ್ಸ್ ಕೊಡೋದಕ್ಕೆ. ಎಷ್ಟೊತ್ತು ತಗೋತಾರೆ ಅಂದ್ರೆ ಒಂದು ಹಾಡಿಗೆ ಅವಳು ಹೇಳ್ತಾ ಇರೋದು ಹೇಳು.
ಅನುಷಂಗೆ.
ಹೇಳಲ್ಲ ಅವಳು.
ಪಿಂಕು, ಏ ಲಿಪ್ಸ್ಟಿಕ್ ಆಗ್ಬಿಡುತ್ತೆ.
ನೀನು ಹೇಳಲ್ಲ.
ಹಾಕಿಲ್ಲ ಅಲ್ವಾ?
ಹೇಳಲ್ಲ ಅವಳು.
ಏ, ನಂಗೆ ಡಿಸ್ಟ್ರಾಕ್ಟ್ ಮಾಡಿದ್ರೆ ನನ್ನ ಮೇಲೆ ಪ್ರಾಮಿಸ್ ಅಮ್ಮ.
ಅದ್ಯಾಕೆ ಅದ್ಯಾಕೆ ಇಷ್ಟ?
ರೆಡಿನಾ ಅನುಷಾ?
ದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ.
ಎಂದು ಕಂಡ ಕನಸು
ಅದು ನಿನ್ನ ಮನಸ್ಸು.
ನಿನ್ನ ಮನಸ್ಸಿಗಾಗಿ ಸೋತೆ.
ಎಷ್ಟು ನಿಂಗೆ ಪಾಯಿಂಟು? ಒಂದಾ? ಒಂದಾ?
ಅನಿಗೊಂದು.
ಇವ್ರಿಗೆ 0.
ಕುಂಬಳಕಾಯಿ. ಇವಳು ಸುಜ ಅವಸ್ಥೆ ನೋಡಕ್ಕಾಯ್ತಲ್ಲ. ಒಂಚೂರು ತೋರಿಸ್ತೀನಿ ಬನ್ನಿ, ಅವ್ರು ಎಷ್ಟು ಕಷ್ಟ ಪಡ್ತಿದ್ದಾರೆ ಅಂತ. ತೋರಿಸಿ ತೋರಿಸಿ ನೋಡಿ ಅಲ್ಲಿ.
ಕುತ್ಕೊಂಡು.
ಕುತ್ಕೊಂಡು, ನಿಂತ್ಕೊಂಡು, ಮಲ್ಕೊಂಡು.
ಮಲ್ಕೊಂಡು ಮಾಡ್ಬಿಡು.
ನೋಡಿ, ಈ ರೀತಿ ಕಷ್ಟಪಟ್ಟು ನಮಗೆ.
ಬನ್ನಿ ಈ ಕಡೆ, ಅವಳು ಕಾಣಿಸ್ಬಿಟ್ರೆ ಸಾಂಗ್ ಬರ್ಕೊಂಡು. ನಾನು ಅಮ್ಮ ಡ್ಯಾನ್ಸ್ ಮಾಡ್ತೀವಿ ಅಲ್ಲಿ ತನಕ ಸಾಂಗ್ ಹಾಕಿ.
ಅಮ್ಮ, ರೆಡಿನಾ?
ಯಾರೋ ನೀನು.
ನನಗೆ ಗೊತ್ತು. ಆಯ್ತಾ, ನಾನು ಹೇಳ? ಟೈಮ್ ಅಪ್. ಪ್ರೀತಿ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು?
ಈ ಅಕ್ಕ ಬಂದವಳು, ಅಕ್ಕ ಬಂದವಳು.
ಹೌದು. ಸರಿ, ಈಗ ಎಷ್ಟು ನಿಂಗೆ ಪಾಯಿಂಟು?
ಏ, ನಂದಲ್ಲ ಅದು ಅವ್ರದ್ದು.
ಅವಳಿಗೆ ಒಂದು, ನನ್ಗೆ 0. ಮೂರಕ್ಕೂ 0.
3-0.
Hat-trick 0.
ಕುರುಡು ಕನಸಿಗೆ ನೆನಪೇ ದೀವಟಿಗೆ.
ಹೃದಯದ ಮೋಡದೊಳಗಡೆ ಎಂದು ಅರಳದ ಹೂವಿನ
ಮುಗೀತಲ್ಲ timings.
ಹೋಯ್ತು, ಸೋತೆ. ಹೃದಯದ ಏನೋ ಹೇಳ್ದೆ, ಏನೋ ಬೇರೆ ಲಿರಿಕ್ ಹೇಳ್ದೆ. ಇವಾಗ ಅಮ್ಮ.
ಉದಯಗಳ ತೀರಾ.
ನಂಗೂ ಗೊತ್ತಿಲ್ಲ.
ಹೃದಯವೇ ನಿನ್ನ ಹೆಸರಿಗೆ.
ಮುಗೀತು, ಟೈಮ್ ಆಯ್ತು.
ಹ್ಞೂ, ಟೈಮ್
ಏ ಇಲ್ಲ
ಏ, ನಾ
ಆಯ್ತಾ?
ಇಲ್ಲ ಇಲ್ಲ.
ಟೈಮ್ ಅಪ್ ಅಂತ ಅಂದಿದ್ದೀನಿ ಪಿಂಕು, ನೋಡು ಪಿಂಕು.
ಅಂದು ಅಂದು ಅಂದು.
ಏ ಅಯ್ಯೋ, ನಂಗೆ ಹಾಡು ಹೇಳುತ್ತಲ್ಲ.
ಓ, ನಾನೇ ಹೇಳಿದ್ದೆ ಹಂಗಿದ್ರೆ. ನಂಗೂ ಹಂಗೆ ಆಗಿತ್ತು.
ಹೃದಯವೇ ನಿನ್ನ ಹೆಸರಿಗೆ, ಈ ಹಾಡು ಹೇಳ್ದೆ, ಬಟ್ ಸೋತೆ.
4-0, 4-0, 4-0.
ಅನುಷಾ, ರೆಡಿಯಾಗು.
ಮರೆತೆ ಬಿಡುವೆನು ಜಗವ ನಡು ನಡು.
ಹಂಗ ಆಡಿದ್ರೆ ಏನು ಬರಲ್ಲ.
ಸುಮ್ಮನೆ ಇರಿದೆ ಅದೇ ತಾನೇ.
ಅದಿನ ಇದು
ಅಮ್ಮಂಗೆ, ಅಮ್ಮಂಗೆ.
ನಂದಾಯ್ತಲ್ಲ ಲಾಸ್ಟ್.
ಹ್ಮ್.
ಸಂಜೆ ತಂಗಾಳಿ ತಂಪಾಗಿ ಬೀಸಿ.
ಚಲಿಸುವ ಮೊದಲು ಗೊತ್ತಾಯ್ತಲ್ಲ.
ಸೋತ್ರಾ?
ಬರ್ತಾನೆ ಇಲ್ಲ ಕಣಮ್ಮ ನಾಲಿಗೆ ತುದಿಗೆ. ಗೊತ್ತಿರೋ ಹಾಡುಗಳನ್ನ 5ಕ್ಕೆ 5ಕ್ಕೂ ಸೋತಿದ್ದೀನಿ.
ಟೈಮ್ ಅಪ್.
ಅಂದ್ರೆ ಒಂದು ಕೇಳ್ದೆ ಟೈಮ್ ಔಟ್ ಆಯ್ತು. ಇದು ಗೊತ್ತಿದ್ರು ಹೇಳಕ್ಕಾಗಿಲ್ಲ, ಇನ್ನೊಂದು ಗೊತ್ತಿದ್ರು ಹೇಳಕ್ಕಾಗಿಲ್ಲ.
ಇನ್ನೂ ಒಂಚೂರು ಟೈಮ್ ಜಾಸ್ತಿನೇ ಕೊಟ್ಟೆ ಹಂಗೆ ಕಂಪೇರ್ ಮಾಡ್ಕೊಂಡ್ರೆ. ಅವಳು ಒಂಚೂರು ಎಕ್ಸ್ಟ್ರಾ ಕೊಟ್ಲು ಅಂತೂ ಹೇಳಿಲ್ಲ.
ಏನಕ್ಕೆ ಹೋಗೋದೇ ಇಲ್ವಲ್ಲ, ಯಾಕೆ?
ಅಂದ್ರೆ ಅದು ಸಾಂಗು ಕಂಟಿನ್ಯೂಸ್ ಆಗಿ ಹೋಗ್ತಾ ಇರುತ್ತೆ, ಮುಂದಕ್ಕೆ ಹೋಗುತ್ತೆ, ಹಿಂದಕ್ಕೆ ಬರಲ್ಲ.
ನಾವು ಮುಂದಕ್ಕೆ ಹೋಗ್ತಾ ಇರ್ತೀವಿ, ನಾವು ಹಿಂದಕ್ಕೆ ಬರಕ್ಕಾಗಲ್ಲ, ನಾವ್ ಹಿಂದಕ್ಕೆ ಬರಕ್ಕಾಗಲ್ಲ. ಹೇಳು
ಹರಿಯುತ್ತಿದೆ ನದಿ ಹರಿಯುತ್ತಿದೆ, ಸಾಗರ ಎಲ್ಲೆಂದು ಹುಡುಕುತ್ತಿದೆ.
ನೀನ್ ಎಲ್ಲ ಹುಡ್ಕೊಂಡ್ ಬಂದಿದ್ಯಾ, ತುಂಡು ಬಿಡ್ತೀನಿ ನಿನ್ಗೆ. ನಂಗೆ ಗೊತ್ತಿಲ್ಲ. I don't know.
ಸೋತಾ?
ಹೇಳಿ, ನೀವ್ ಹೇಳಿ. ಅದಲ್ಲ, ಸ್ಟಾರ್ಟಿಂಗ್ ಹೇಳಿ.
ಇಂದು ಆನಂದನ ತಾಳಲಾರೆ, ನಿನ್ನ ಮಾತಲ್ಲಿ ನಾ ಹೇಳಲಾರೆ.
ಲೇ, ನಿಂಗೆ ನಿಜವಾಗ್ಲೂ ಈ ಸಾಂಗ್ ಗೊತ್ತಾ ಹೇಳ. ಏ, ನಿಂಗೆ ನಿಜವಾಗ್ಲೂ ಈ ಸಾಂಗ್ ಗೊತ್ತಾ ಹೇಳ, ಬರ್ದಿದ್ಯಲ್ಲ.
ನೀವು ತಾನೇ ಯೂಟ್ಯೂಬಲ್ಲಿ ಓಲ್ಡ್ ಸಾಂಗ್ ಸರ್ಚ್ ಕೊಡು ಸಿಗುತ್ತೆ ಅಂದಿದ್ದು.
ಈಗ ನಮ್ಮ ಮಮ್ಮಿ ಅವರು ಡಬಲ್ ಹ್ಯಾಟ್ರಿಕ್ ಮಾಡೋದಕ್ಕೆ ರೆಡಿ ಆಗಿದ್ದಾರೆ.
ಏ
ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಅಮ್ಮ ಹೇಳ್ಬಿಡಿ ಪಿಂಕು, ಕಷ್ಟದ ಕೊಟ್ಬಿಡು, ಆಮೇಲೆ ಬೇಕಿದ್ರೆ ಈಸಿದ್ ಕೊಡು.
ನಂಗೆ ನಿಜವಾಗ್ಲೂ ಮುಂದಕ್ಕೆ ಹೋಗ್ತಾ ಇದ್ದೀನಿ, ಹಾಡು ಮುಂದಕ್ಕೆ ಹೋಗ್ತೀನಿ, ಮುಂದಿಂದ ಎಲ್ಲ ಲಿರಿಕ್ಸ್ ಬರುತ್ತೆ, ಹಿಂದಕ್ಕೆ ಹೋಗಕ್ಕೆ ನನಗೆ ತಲೆನೇ ಹೋಗಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಏನ್ ಮಾಡೋಕ್ಕಾಗುತ್ತೆ, ಗೇಮು ಪಾಸಿಟಿವ್ ಆಗಿ ತಗೋ.
ಡಬಲ್ ಹ್ಯಾಟ್ರಿಕ್ ಮಾಡಕ್ ರೆಡಿ ಆಗಿದ್ದಾರೆ. ನಂದು ಹ್ಯಾಟ್ರಿಕ್ ಅಲ್ಲಿ ಸೋತಿದ್ದೀನಿ ಆಲ್ರೆಡಿ.
ನೀನು ಒಂದೇ ಹೇಳಿರೋದು, ನಿಂದು ಐದಾಗೈತೆ, ನಂದೀಗ ಆರನೇದು.
ಅಟ್ಲೀಸ್ಟ್ ಒಂದಾದ್ರೂ ಹೇಳಿದ್ದೀನಿ.
ಅಟ್ಲೀಸ್ಟ್ ನನ್ನ ಮರ್ಯಾದೆ ಉಳಿಯೋಕ್ಕೋಸ್ಕರ ಎರಡಾರ ಹೇಳ್ಬಿಟ್ರೆ ಸಾಕಾಯ್ತು ನಾನು.
ಸಪ್ತ ಸಾಗರದಾಚೆಯಲ್ಲೋ.
ಓ ಇದು ಕಣಮ್ಮ, ಅಮೇರಿಕಾ ಅಮೇರಿಕಾ ಹೋಯ್ತು, ಇದು ಹೋಯ್ತಾ.
ಸತ್ತ ನನ್ಗೆ ಈಗ.
ನನ್ನನ್ನು ನಡೆಸೋ
ಜಗವೇ ನೀನು ಗೆಳತಿಯೇ ನನ್ನ.
ಅಮ್ಮ ಅವರೇ ರೆಡಿನಾ?
ಅಮ್ಮಂದು ಈಗ.
ಹ್ಞೂ.
ಡಬಲ್ ಹ್ಯಾಟ್ರಿಕ್ ಅಂತೂ ಮಾಡಬಾರ್ದು. ಈಗ ಇವಳು 2 ಪಾಯಿಂಟ್ ಆಗೋಯ್ತು.
ಆರು ಆಗಿದೆ.
ಹಾಂ, ಥರ್ಡ್ ಹ್ಯಾಟ್ರಿಕ್, ಮೂರನೇ ಹ್ಯಾಟ್ರಿಕ್ಗೆ ನಾನು ರೆಡಿ ಆಗಲ್ಲ, ನೋಡೋಣ. ಹೇಳಿ ಹೇಳ.
ಬರೆಯದ ಮೌನದ ಕವಿತೆ.
ಅಳುವ ಹೂ ಸ್ಪರ್ಶ ಫಿಲಮ್ದು ಸುದೀಪ್ದು.
ಹೌದಾ?
ಏ ಸುಧಾರಣೆಗೆ ಹೇಳೋದು, ಏ ಹೋಗವ ನೀನು ಯಾವ್ದು ಕೊಡ್ತೀಯ?
ನಿಮ್ಗೆ ಗೊತ್ತಿರ್ತಾರೆ.
ಲಾ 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 ಲಾ, ಅದು ಲಿರಿಕ್ಸೇ ಗೊತ್ತಿಲ್ಲ ನಂಗೆ.
ಮುಗೀತು.
ಬರೆಯದ ಮೌನದ ಕವಿತೆ ಫಸ್ಟ್ ಹಂಗೆ ಬರೋದು.
ನನ್ಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಲಾ ಲಾ ಲಾ, ನಾನು ಲಿರಿಕ್ಸ್ ಹೇಳ್ದೆ ಅಲ್ವಾ, ಬಿಡು. ಏ
ಯಾವ
ಲಿರಿಕ್ಸ್ ಅಲ್ಲ, ಲಿರಿಕ್ಸ್ ಅಂದ್ರೆ ಹಂಗ್ ಬರಲ್ಲ.
ಒಂದ್ ಪಾಯಿಂಟ್. ಲಾ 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 ಅಂತ ಹೇಳ್ದೆ.
ಹೇಳ್ದೆ ತಾನೆ ಅದ್ನ? ನಿಜ ಹೇಳ್ದೆ ತಾನೆ?
ಲಿರಿಕ್ಸ್ ಹೇಳ್ಬೇಕು.
ಹಂಗಾರೆ ಕಷ್ಟ. ನಾ ಅಟ್ಲೀಸ್ಟ್ ಅದನ್ನ ಕಂಡಿಡ್ದೆ ಅಲ್ವಾ?
ಬನ್ನಿ ಕುತ್ಕೊಳ್ಳಿ.
ಹೋಗು, ಇದು ಮೋಸ ಇದು.
ಕಂಡಂದೆ ಕುಣಿಯಿತು ಮನವು.
ಈಸಿ ಇದೆ, ಹೇಳ್ಬೋದು ನೀನು.
ಹೇಳಮ್ಮ, ಗೊತ್ತಿಲ್ಲ ಹೇಳ.
ಒಂದಕ್ಕೂ ಹೇಳ್ತಿಲ್ಲ, ಅಮ್ಮ ಅಂತೂ ಹೇಳ್ತಾನೆ ಇಲ್ಲ.
ಹೇಳೋದೇ ಬೇಡ ಸುಮ್ಮನೆ. ಅಟ್ಲೀಸ್ಟ್ ನಾನು ಇದ್ರಲ್ಲಾರು
ಅಂದ್ರೆ ಸಾಂಗ್ ಗೊತ್ತಿತ್ತು, ಮಧ್ಯದಲ್ಲಿ ಗೊತ್ತಿರ್ಲಿಲ್ಲ. ಎಂಟನೇದಲ್ವಾ ಪಿಂಕು?
ಏಳನೇದು.
ಎಂಟು, ಎಂಟನೇದು.
ಬಯಸದ ಹಾಗೆ ಬಂತು ನನ್ನ ಬಳ ಸ್ನೇಹ.
ನಂಗೆ ಇದು ಯಾವ್ದಂತಾನೆ ಗೊತ್ತಾಗ್ತಾ ಇಲ್ಲ.
ನನಗೆ ಗೊತ್ತು.
ನಾನೇ ಸೋತಿದ್ದೀನಿ ಅಂತಿದ್ಲ. ಅದು ಯಾವ ಹೋಗ್ತಾ ಇದು ಹಾಕೊಂಡ್ಬಿಟ್ಟಾಳ ಗೊತ್ತಿಲ್ಲ, ಮಂತ್ರ ಹಾಕ್ಬಿಟ್ಟಾಳ ಸುಮ್ಮನೆ ನನಗೆ ಮೋಸ್ಟ್ಲಿ ಹೇಳ್ಬೇಡ ಅಂತ ಅಲ್ವಾ? ನೀ ಮೋಸ್ಟ್ಲಿ ಹಾಕಿದೀಯ ನೀನು. ಅದಕ್ಕೆ ನಾನು ಯಾವ್ದು ಗೊತ್ತಿದ್ರೆ ಹೇಳಕ್ಕಾಗ್ತಿಲ್ಲ.
ಮೇಘವೇ, ಮೇಘವೇ ಓಡಿ ಬಾ.
ಹೇಳ್ಬಿಟ್ಟು ಕಂಡ್ರು ನಾನೇ ಸೋತದೆ. ಏಯ್, ನೆಕ್ಸ್ಟ್ ಅದೇ ಲಿರಿಕ್ಸ್ ಬರೋದು, ನೆಕ್ಸ್ಟ್ ಅದೇ ಲಿರಿಕ್ಸ್ ಬರೋದು.
ಎಸ್, ಅದ್ ನನಗೆ ಗೊತ್ತಿಲ್ಲ, ಅದ್ ಮಧ್ಯದ
ಏ ಪ್ರಿಯಾ, ಇದು ಮೋಸ ಪ್ರಿಯಾ. ನಾನು ಅಷ್ಟು ಉದ್ದಕ್ಕೆ ಹೋಗ್ಬೇಕು, ಹಿಂದಕ್ಕೆ ಹೋಗ್ಬೇಕು, ಮುಂದಕ್ಕೆ. ಇವಳು ನೋಡಿದ್ರೆ ಮೊದಲನೇ ಬಂದ್ಬಿಟ್ಲು.
ಅವಳು ಸ್ಟಾರ್ಟಿಂಗ್ ಹಾಕಿದ ತಕ್ಷಣನೇ ಕಂಡುಬಿಟ್ಬಿಟ್ಟೆ. ಸೋತ್ರು, ಆಟದ ಪ್ರಯೋಜನ ಇಲ್ಲ.
ಆಯ್ತು, ನಂಗೇನು ಬೇಜಾರಿಲ್ಲ.
ಆ ಪಿಂಕು, ನೈನ್ತ್ ಒನ್ ಅಲ್ವಾ ಪಿಂಕು?
ಅಯ್ಯೋ, ಆಟದಲ್ಲಿ ಸೋಲು ಗೆಲುವು ಇರಲ್ವಾ?
ನೈನ್ತ್ ಒನ್ ಇದು.
ನೈನ್ತ್ ಇರ್ಲಿ ಬಿಡು. ನಾನು ಎಲ್ಲದ್ರಲ್ಲೂ ಸೋದ್ರ ಪರವಾಗಿಲ್ಲ, ನಾನು ಗೆದ್ದಷ್ಟೇ ಖುಷಿ ಪಡ್ತೀನಿ. ಗೆದ್ದಿರೋದು ನನ್ನ ಮಗಳೇ ಅಲ್ವಾ?
ಅದಕ್ಕೆ ಕುಕಿಂಗ್ ಚಾಲೆಂಜ್ ಅಲ್ಲಿ ಸೋತ್ಬಿಟ್ಟು ನಾನು ಸೋತಿದ್ ಬೇಜಾರಾಯ್ತು.
ಕುಕಿಂಗ್ ಚಾನಲಲ್ಲಿ ಏನು ಗೊತ್ತಾ, ಅವ್ರಿಗೆ KFC ಇಷ್ಟ. ಅದಕ್ಕೆ KFCನ ಅವ್ರು ಇಷ್ಟಪಟ್ಟು ತಿಂತಾರೆ. ಸಾರು ಯಾರು ತಿಂತಾರೆ? ಈಗಿನ ಹುಡುಗರುಗಳು ಸಾರು ತಿಂತಾರೆ, ಕಬಾಬ್ ಇಷ್ಟಪಡ್ತಾರೆ, KFC ತಿಂತಾರೆ.
ನಾನು ಅವಳಿಗೆ ಹಾನೆಸ್ಟ್ ಆಗಿ ರಿಪ್ಲೈ ಕೊಡು, ಸರಿ.
ಆ ಏಳು ಜ್ವರ ಬಾಯಿಗೆ ಅವಳಿಗೆ KFCನೇ ಇಷ್ಟ ಆಗಿದ್ದು. ಸುಮ್ಮನೆ ಕುತ್ಕೊ ನೀನೊಂದು. ಇನ್ನ ಹಳ್ಳಿಯರ ಹತ್ರಕ್ಕೆ ಹೋಗ್ಬಿಟ್ಟು ಮುದ್ದೆ ಸಾರು ಕೊಡು, ಅವ್ರು ಮುದ್ದೆ ಸಾರು ಇಷ್ಟಪಡ್ತಾರೆ.
ಹಾನೆಸ್ಟ್ ಆಗಿ ರಿವ್ಯೂ ಕೊಡು ಅಂತಾನೆ ಕೊಡ್ಬೇಕಿತ್ತು. ಹಳ್ಳಿಯವ್ರನ್ನೇ ಕರ್ಕೊಬರ್ಬೇಕಿತ್ತು. ಅಕ್ಕ ಬಂದ್ಲು, ಅಕ್ಕ ಬಂದ್ಲು.
ನನ್ನಂತವ್ರಿಗೆ ಮುದ್ದೆ ಸಾರು ಇಷ್ಟ, ಇವುಗಳಿಗೆಲ್ಲ ಇದಿಷ್ಟ.
ತಿಂಗಳ ಬೆಳದಿಂಗಳ ತಂಪಲ್ಲಿ.
ಟೆಲಿಫೋನ್ ಗೆಳತಿ
ಅಬ್ಬಾ, ಇಳಿದ್ರು ಅನುಷಾ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
Welcome welcome. ಈ ಹೃದಯ ನಿನಗೆ ಕೆಂಡ
ಛೇ, ಹೇಳ್ಬಾರ್ದು ಅಮ್ಮ. ಲಾಸ್ಟ್ ಒನ್ ಹೇಳ್ಬೇಕಿತ್ತಮ್ಮ, ಇದು ಹೇಳ್ಬಾರ್ದಿತ್ತು. ಲಾಸ್ಟ್ ಒನ್ ಹೇಳ್ಬೇಕಿತ್ತು.
ಕಣ್ಣ ಮುಚ್ಚೆ ಕಾಡೆ ಗೋಡೆಯ ಕಮ್ಮ
ಛೇ, ಟ್ರಿಬಲ್ ಹ್ಯಾಟ್ರಿಕ್ ಆಗ್ಬಿಡೋದು. ನೀವು ಸೋತ್ರಮ್ಮ, ನೀವು ಸೋತೋದ್ರಿ.
ಹೇಳು ನೋಡಿ, ಇದನ್ನ ಹೇಳಿಲ್ವಾ?
ಅಮ್ಮ.
ಸಡಗರ ತರ ಎಂದೇ ಮನವೊಂದಾಗಿ ಜೊತೆಯಾದೆ,
ಫಸ್ಟಿಂದ ಹೇಳಿ.
ಬಯಸದೆ ಬಳಿ ಬಂದೆ ಬಯಕೆಯ ಸಿರಿ ತಂದೆ. ಅಲ್ಲಿ ಹೇಳ್ಬೋದು. ನಾನು ಹೇಳೋದನ್ನ ಯಾಕೋ ಬರ್ತಾ ಇಲ್ಲ ನನಗೆ. ಅಂದ್ರೆ ನೋಡಿ, ನಮ್ಗೆ ಬಂದಾಗ ಹಾಡು ಬಂದಾಗ ನಾವು ಟೆನ್ಷನ್ ಆಗ್ತೀವಿ, ಟೆನ್ಸ್ ಆಗ್ತೀವಿ.
ನನ್ ಮುಖನೂ ಆಗ್ತಿಲ್ಲ. ಟೆನ್ಷನ್ ಯಾಕೆ?
ನೋಡು, ಈಗ ನಿಂದು ನನ್ಗೆ ಕೊಟ್ಬಿಡು.
ಕನ್ಫ್ಯೂಷನ್ ಆಗುತ್ತೆ, ಟೆನ್ಷನ್ ಆಗಲ್ಲ.
ಅದಕ್ಕೆ ಹೇಳಿದ್ದು, ನೀನು ಹೇಳಿದ್ದನ್ನ ನಾನು ಹೇಳ್ತೀನಿ, ಯಾವಾಗ ನಮ್ಗೆ ಇಬ್ಬರಿಗೂ ಸ್ವಲ್ಪ ಸಪೋರ್ಟ್ ಸಿಗುತ್ತೆ ಮಾರ್ಕ್ಸ್ ಅಲ್ಲಿ ಅಂತ ಹೇಳ್ದೆ, ನೀ ಕೇಳಲಿಲ್ಲ.
ಅಮ್ಮ, ಪಕ್ಕ ಹೇಳೇ ಹೇಳ್ತೀರಾ.
ಹೌದಾ?
ಏ, ಸೌಂಡ್ ಕೊಡು ನೀನ್ ಒಂಚೂರು. ಸೌಂಡ್ ಕೇಳಿ.
ಕೊಟ್ಟಿದ್ದೆ. ಅದು ಹಳೆ ಸಾಂಗ್ ಅಲ್ವಾ, ಅದಕ್ಕೆ ಕೇಳಿಸ್ಲಿಲ್ಲ.
ಹೌದಾ? ಹಳೆ ಸಾಂಗ್ ಹೇಳ್ತಾಳೀಗ.
ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ
ಕಣ್ಣ
ಕೇಳಿಲ್ವಾ?
ನನಗೆ ಸ್ಟಾರ್ಟಿಂಗೇ ಗೊತ್ತಾಗುತ್ತೆ. ಬೆಳಕಿನ ಕವಿತೆ ಬೆಳಕಿಗೆ ಸೋತೆ ಬೆಳದಿಂಗಳೇ
ನಿಮ್ಮ ಮಗಳು ಗೆದ್ಲು.
7 4, ನಾನು 2.
ಬೆಳವಣಿಗೆ.
ಈಗ ಈ ಆಟದ ವಿನ್ನರು ಇವರೇ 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 ಇವರೇ.
ನಾನು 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 ಫಸ್ಟ್ ಟೈಮ್ ಗೆದ್ಬಿಟ್ಟೆ ಇವ್ರ ಹತ್ರ. ಇನ್ಯಾವ್ದ್ರೊಳಗೆ ಗೆದ್ದಿದ್ದೆ?
ಏ, ನಾನು ಬೇಕಂತ ಸೋತಿದ್ಯೋ ನೀ?
ಒಂದ್ ನಿಮಿಷ ರೀ, ಯಾವ್ದ್ರೊಳಗೆ ಗೆದ್ದಿದ್ದೆ? ಯಾವ್ದ್ರಲ್ಲೂ ಗೆದ್ದಿಲ್ಲ ನಾನು.
ಹೌದಾ?
ಹ್ಞೂ, ಯಾವ್ದ್ರಲ್ಲೂ ಗೆದ್ದಿಲ್ಲ.
ಕುಕಿಂಗ್ ಚಾನಲಲ್ಲಿ ಒಂದು ಗೆದ್ದಿದ್ಲು. ಕುಕಿಂಗ್ ಚಾನಲಲ್ಲಿ ಗೆದ್ದಿದ್ಲು.
ಹಾ, ಅದೊಂದೇ.
ಅದು KFC ಮಾಡಿಬಿಟ್ಟು ದಬಾಕ್ಬಿಟ್ಟಿದ್ಲು. ಅದು ಮೋಸದಿಂದ. ಹೆಂಗೆ ಅಂದರೆ ಸಾಂಬಾರ್ಗೂ KFCಗೂ ತುಂಬ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ. ಕಬಾಬು ಫ್ರೈಗಳಾದರೆ ಬರುತ್ತೆ.
ಅದು ನಿಮ್ ಲಕ್ಕು, ನಿಮ್ ಲಕ್ಕು ಅಷ್ಟೇ.
ಇಲ್ಲ, ಎಂತ ಲಕ್ಕು ಅಲ್ಲ.
ನಿಮ್ಗೂ ಬಂದಿದ್ರೆ KFC ಚೆನ್ನಾಗಿದ್ದೀರೆ ನಿಮ್ಗೆ ಪಾಯಿಂಟ್ ಬರ್ತಿತ್ತು.
ನಾನು ಕಬಾಬ್ ಮಾಡುವೆ, ಇಲ್ಲ ಚಿಕನ್ ಫ್ರೈ ಮಾಡುವೆ, ಇಲ್ಲ ತಂದೂರಿ
ಮಾಡುರು
ಬಿರಿಯಾನಿ ಮಾಡುವ.
ಮಾಡುವೆ, ಇಲ್ಲ ಬಿರಿಯಾನಿ ಮಾಡುವೆ.
ಬಿರಿಯಾನಿ ಮಾಡಿದ್ರೆ ನಂದು ಹೋಗೋದು.
ಬಿರಿಯಾನಿ ಮಾಡಿದರೆ ಅವಳು ಮಟಾಶ್ ಆಗ್ಬಿಡು.
ಅದು ನಿಮಗೆ ಬರ್ಲಿಲ್ಲ, ಅದು ನಿಮ್ ಲಕ್ ಅಷ್ಟೇ.
ಏನು ಮಾಡೋದು? ಆಯಿತು, ನನ್ನ ಮಗಳು.
ಪಿಂಕು, ನಾನೇ ಗೆದ್ದಿದ್ದು.
ಅಮ್ಮಂಗೆ ಫಸ್ಟ್ ಕೇಳಿದ್ದು ನಾನು, ಕುಣಿಸುತ್ತಿದೆ ನಿನ್ನ ಕಣ್ಣೋಟ, ಆಯ್ತಾ?
ಹೌದು.
ಕುಣಿಸುತ್ತಿದೆ.
ಯಾಕಪ್ಪಿ ಮಿಸ್ಟೇಕ್ ಆಯ್ತಾ ನಿಮಗೆ?
ಅವರೆಲ್ಲಾನು ಮೇಂಟೈನ್ ಮಾಡ್ಬೇಕಲ್ಲ, ಒಂಚೂರು ಕನ್ಫ್ಯೂಸ್ ಆಗ್ಬಿಟ್ರು.
ಅನುಷಂಗೆ ಆನಂದವೇ ಮೈ ತುಂಬಿದೆ.
ನಮಗೆ ಹೋಸ್ಟ್ ಮಾಡಿರೋಂಥ ಪ್ರಿಯಾಂಕಾ ಅವರಿಗೆ ನಾವು
ಬನ್ನಿ,
ಏ, ನಾನ್ ಬರಕ್ಕಾಗಲ್ಲ, ಸಾರಿ.
ಧನ್ಯವಾದಗಳನ್ನ ತಿಳಿಸ್ತಾ, ಇವತ್ತು ನಮಗೆ ವಿಡಿಯೋ ಮುಂದೆ ಬರಲ್ಲ, ಇವತ್ತು ನಮ್ಗೆ ಅವರೊಂದು ಒಳ್ಳೆ ಕಂಟೆಂಟ್ ಕೊಟ್ಟು ನಮ್ಮನ್ನ ಈ ಥರ ಸೋಲ್ಸಿದ್ದಾರೆ ಅಂತ ಹೇಳೋಕ್ಕಾಗಲ್ಲ.
ಅವರು ವಿಡಿಯೋ ಮುಂದೆ ಬರಲ್ಲ.
ನಾನೇ ಸೋತ್ಬಿಟ್ಟು ಇವಳ ಮುಂದೆ, ಈ ನಾಯಿ ಮುಂದೆ ಸೋತ್ಬಿಟ್ಟಿದ್ದೀನಿ.
ಸೋತ್ಬಿಟ್ರು, ಫಸ್ಟ್ ಟೈಮ್ ಸೋತ್ಬಿಟ್ರು.
ಆಯ್ತು, ನನ್ನ ಮಗಳೇ ಅಲ್ವಾ ಗೆದ್ದಿರೋದು, ನನಗೇನು ಖುಷಿಯಪ್ಪ. ನೀನ್ ಬೇಜಾರಾ?
ನನಗ್ ಖುಷಿ ಆಗಲ್ಲ, ಅಮ್ಮ ನಿಜ ನೀವು ಗೆದ್ರೆ, ನೀವು ಗೆದ್ರೆ ನಂಗೆ ಖುಷಿ ಆಗಲ್ಲ.
ಅದ್ಯಾಕೆ ನನ್ನ ಕೈಯಾಗೆ ಇಡ್ತಾ ಇದೆಯಾ? ಆಯ್ತು ನೋಡಿ, ನಾನು ಎಷ್ಟು ಖುಷಿಯಾಗಿದ್ದೀನಿ ನನ್ನ ಮಗಳು ಗೆದ್ಲು ಅಂತ. ಈ ತರ್ಲೆಗೆ ನಾನು ಗೆದ್ರೆ ಅವಳು ಖುಷಿ ಆಗಲ್ವ ಅಂತಿದ್ಯಪ್ಪ.
ನೀವು ಸೋತಿದ್ದೀರಾ ಅಂತ ನಗೋ ಬರ್ತಿ.
ನೀನು ನಿಜ, ನೀನು ಇಷ್ಟು, ನೀನು ನನ್ನ ಮಗಳೇ ನೀನು.
ನಾನು ಯಾರ ಮುಂದೆನೂ ಸೋಲ್ಬಾರ್ದು
ಆಯ್ತು, ಯಾರ ಮುಂದೆ ಸೋಲ್ಬೇಡ.
ಸುಮ್ಮನೆ.
ಈಗ ಈ ಆಟದ ವಿನ್ನರ್ ನಮ್ಮ ಅನುಷ್ ಅವರು.
ನಾನು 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 ನಾನು
ನಮಗೆ ಹೋಸ್ಟ್ ಮಾಡಿರೋಂಥ ಪ್ರಿಯಾಂಕಾ ಅವ್ರಿಗೂ ಹಾಗೆ thanks ಹೇಳ್ತಾ, ನಮ್ಮ ಕ್ಯಾಮ್ರಾಮನ್ ಅವ್ರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ, ನಮ್ಮ ಅಪೋಸಿಷನ್ ಪಾರ್ಟಿಯವ್ರಿಗೂ ವಂದನೆಗಳನ್ನ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಅದು thanks ಹೇಳ್ತಾರೆ, thanks ಹೇಳ್ತಾರೆ.
ಆಪೋಸಿಷನ್ ಪಾರ್ಟಿಗೆ ಕೆಂಪು.
ಸೊ ನಿಮ್ಗೆ
ಆಪೋಸಿಷನ್ ಪಾರ್ಟಿಯವ್ರಿಗೆ ವಿನ್ನರ್ ಆಗಿರೋದ್ರಿಂದ ಅವ್ರಿಗೆ ತಿಲಕ ಇಡ್ತಾ ಇದ್ದಾಳೆ.
ಏ ಬೇಡ ಅಮ್ಮ, ಏ ಅಜ್ಜ, ಅಯ್ಯೋ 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 ಅಮ್ಮ,
ತಿಲಕ ತಿಲಕ, ಇದು ನನ್ನ ರಕ್ತದಿಂದ, ಇದನ್ನೇ ನನ್ನ ರಕ್ತ ಅನ್ಕೊಂಬಿಡು.
ಅಯ್ಯೋ ದೇವ್ರೇ. ಏ ಏನಿದು ವೆಂಕಟೇಶ್ವರನ್ ಬಳಿ ಹಂಗ್ ಬೆಳೀತಿದ್ದೀರಾ?
ಕೊಡು, ನಾನು ಕೊಡಿ, ನಾನು ಹಿಡಿತೀನಿ ಹಂಗಲ್ಲ.
ಮೂರ್ ನಾಮ ಹಾಕ್ತಿದ್ದಾರೆ ಅನ್ಸ್ತು.
ತಿರುಪತಿ ಗಿರಿವಾಸ. ಅವಳು ಗೆದ್ರು ನನ್ನ ಕೈನಲ್ಲಿ ಲಾಸ್ಟಲ್ಲಿ ತಿರುಪತಿ ಹಾಕಿಸ್ಕೊಂಡ್ಲು ಪಾಪ.
ಏ ಬಿಡ್ರು,
ಬಿಡ ಪ್ರೀತಿ, ಸಾಕು ಬಿಡ,
ನಾನ್ ಇವ್ರಿಗೆ ಹಾಕ್ಬೇಕು, ನಮ್ಮನ ನನ್ಗೆ ಹಾಕ್ತವ್ರೆ, ಸೋತಿರೋರು ಇವ್ರು.
ಸಾಕು ಬಿಡ, ಸಾಕು ಬಿಡ, ಸಾಕು ಸಾಕು ಬಿಡ.
ನೀಟಾಗಿ ಹಾಕ್ಬೇಕು ಸುಮ್ಮನೆ ಹಾಕ್ತೀವಿ.
ನಾನ್ ಮತ್ತೊಂದ್
ಬೆಳ್ಳಗಿದೆಯಲ್ಲವಾ, ರೆಡ್ ಮಾಡಿದ್ದಷ್ಟೇನೆ ಬಿಡ, ಸಾಕು.
ಏ ಸುಮ್ಮನೆ ನೀಟಾಗಿ ಹಾಕ್ತೀನಿ.
ಏ ಸಾಕು ಬಿಡು ಪುಟ್ಟ. ಏ ನಾನು ವಿ ಶೇಪ್ ಕೊಡ್ತೀನಿ ಕೊಡು.
ಅನುಷ ನಾನ್ ಬರಿತೀನಿ, ಅನುಷ ನಾನ್
ಏ ನಾನು ನನಗೆ ಮೆಡಿಕಲ್ಗೆ ಹೋಗ್ಬೇಕು,
ಏ ಅದು ಹೋಗಲ್ಲ ಅದು.
ಬರಿತೀನಿ, ಅನುಷ ನಾನ್ ಬರಿತೀನಿ, ಅಮ್ಮ ನಾನ್ ಬರಿತೀನಿ.
ಮೆಡಿಕಲ್ಗೆ ಹೋಗ್ಬೇಕು. ಮಾಡು ಚಿನ್ನ, ಮಾಡು ಚಿನ್ನ. ಹಿಂಗೆ ಗೆದ್ದವ್ರಿಗೂ ನಾವು ಬಿಡಲ್ಲ, ಆಯ್ತಾ?
ನಾನು ಸಾಕು ಬಿಡೆ.
ಗೆದ್ದವ್ರಿಗೂ ಬಿಡ.
ಏಯ್, ನಾನೇ ಎಂಡ್ ಮಾಡ್ತೀನಿ. ನಿಮಗೆ ನಾವು ಮಾಡಿರೋ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಅಮ್ಮನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.
Bye. ನಾನು ಬಳ್ದಿರೋದಕ್ಕೂ ನೀನು ಬಳ್ದಿರೋದಕ್ಕೂ ಯಾರು ಚೆನ್ನಾಗಿ ಕಾಣಿಸ್ತೈತೆ? ನಾನು ಬ್ಲಶ್ ಆಗುತ್ತೆ.
ತೋರ್ಸು ನನ್ಗೆ, ತೋರ್ಸು.
ಇರು. ವೆಂಕಟರಮಣ ಸ್ವಾಮಿ ಗೋವಿಂದ ಗೋವಿಂದ, ತಿರುಪತಿ ಶ್ರೀನಿವಾಸ ಗೋವಿಂದ ಗೋವಿಂದ. ಹೆಂಗೈತೆ ಹೆಂಗೈತೆ? ಇದು ನನ್ಗೆ ಗಿಫ್ಟ್ ಇವತ್ತು.
ಬೇಕಾಗಿಲ್ಲ.
ಓಕೆ ಫ್ರೆಂಡ್ಸ್, ಇವತ್ತು ನಾವು ಇಲ್ಲಿ
ನಾನು ಹೇಳ್ದೆ, ಸಬ್ಸ್ಕ್ರೈಬ್ ಎಂಡ್ ಮಾಡಿದೆ ನಾನು.
ನಮಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಎಲ್ಲರೂ ಲೈಕ್ ಕೊಡಿ. ನಾನು ಸೋತಿದ್ದೀನಲ್ವಾ, ನೀವು ಲೈಕ್ ಮಾಡಿದ್ರೆ ನಾನು ಗೆಲ್ತೀನಿ. ಅದು ನನಗೆ ಬೂಸ್ಟ್ ಮಾಡುತ್ತೆ, ಬೂಸ್ಟ್ ಬೂಸ್ಟ್ ಮಾಡುತ್ತೆ, ಬೂಸ್ಟ್ ಬೂಸ್ಟ್ ಮಾಡುತ್ತೆ, ಬೂಸ್ಟ್ ಮಾಡುತ್ತೆ.
ಊಸ್ಟ್ ಮಾಡುತ್ತೆ, ಊಸ್ಟು.
ಬೂಸ್ಟ್ ಅಂದ್ರೆ ನನಗೆ ಮೀನಿಂಗ್?
ಅಂದ್ರೆ ಕುಗ್ಸುತ್ತೆ ಅಂತ.
ಬೂಸ್ಟ್ ಅಲ್ಲ ಅಂದ್ರೆ ಬೂಸ್ಟ್.
ಇರ್ಬೇಕು ಅಲ್ಲಿನ ಪಿಕ್ಕು ಊಸ್ಟ್ ಅಂದ್ರೆ.
ಹೆಂಗಳು ಹೇಳಿ, ನನ್ನ ಮಗಳು ಹೆಂಗಿದಾಳೆ ಹೇಳಿ. ಹಿಂಗೆ ಅಂತ ಅಂತ ಇಂತ ನಾಮ ಹಾಕಿಸ್ಕೊಂಡೆ.
ಹೋಗೋದು ಇಲ್ಲ.
ಓಕೆ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್. ನಿಮಗೆ ನಾವು ಮಾಡಿರೋ ಈ ಕಾಮಿಡಿ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀವಿ. ಎಲ್ಲ ನಿಮಗೋಸ್ಕರನೇ, ಹಾಗೆ ನಮಗೂ ಅಷ್ಟೇ. ನಾವು ಯಾವಾಗಲೂ ಹಿಂಗೆ ಇರ್ತೀವಪ್ಪ, ಆ ಥರ ಏನಿಲ್ಲ. ನಿಮಗೋಸ್ಕರನೇ ಅಂತಲ್ಲ, ನಾವು ಯಾವಾಗಲೂ ಮನೇಲಿರೋದು ಹಿಂಗೆ ಖುಷಿಯಾಗಿದ್ದಾರೆ. ಸಿಟ್ಟು ಬಂದಾಗ ಮಾತ್ರ ನಾನು ಸಿಟ್ಟು ಮಾಡ್ಕೋತೀನಿ, ಅವಳು ಸಿಟ್ಟು ಮಾಡ್ಕೋತಾಳೆ, ಅವಳು ಮಾತಾಡಲ್ಲ, ನಾನು ಮಾತಾಡಲ್ಲ. ಸ್ವಲ್ಪ ಹೊತ್ತು ನಾನು ಸುಮ್ಮನಿರ್ತೀನಿ, ಆಮೇಲೆ ಸಮಾಧಾನ ಆದರೆ ನಾನು ಮಾತಾಡ್ಸ್ಕೊಂಡು ಹೋಗ್ತೀನಿ.
ಅದೊಂದಿನ ವಿಡಿಯೋ ಮಾಡ್ತೀನಿ.
ಹ್ಞೂ, ನಾನು ಮಾತಾಡ್ಸ್ಕೊಂಡು ಹೋಗ್ತೀನಿ, ಆ ನಾಯಿ ಮಾತಾಡ್ಸ್ಕೊಂಡು ಬರೋದೇ ಇಲ್ಲ ನಾನು. ನಿಜ ತಾನೇ? ನೀನು ಯಾವಾಗ ಮಾತಾಡ್ಸ್ಕೊಂಡು ಅಂದ್ರೆ ಒಂಥರ ಕೊಂಕ್ ತೋರಿಸ್ತಾಳೆ, ಹಾ, ಹ್ಞೂ, ಹ್ಞೂ, ಹ್ಞೂ.
ಮಾತಾಡಿಸ್ತೀನಿ, ಆದ್ರೆ ಅವರೇ ಜಾಸ್ತಿ.
ಇಷ್ಟೇ ಅವ್ರು ಹೇಳೋದು. ನಾವು ಹಂಗಲ್ಲ, ನಾವು ನಾರ್ಮಲ್ ಆಗ್ಬಿಡ್ತೀವಿ. ನಮ್ಮ ಹಾರ್ಟ್ ಒಂಥರ ಶುದ್ಧವಾಗಿದೆ, ಪರಿಶುದ್ಧವಾಗಿದೆ.
ಹಂಗಿರ್ ನಂದು ಕಲ್ಮಶ ಇದೆ.
ಇರು, ಇಟ್ಕೋತಾಳೆ ಇಟ್ಕೋತಾಳೆ.
ಕಲ್ಮಶ ಅಂದ್ರೆ ಏನು?
ಕಲ್ಮಶ ಅಂದ್ರೆ
ಏನು ಇಲ್ದಿರೋದು ಅಂತ.
ನಿಷ್ಕಲ್ಮಶ ಅಂದ್ರೆ ಏನು ಇಲ್ಲದೆ ಇರೋದು, ಕಲ್ಮಶ ಅಂದ್ರೆ ಕೊಳಕಿಟ್ಕೊಂಡಿರೋದು ಅಂತ ಅರ್ಥ.
ನಮ್ದು ಹಂಗಿದ್ಯಾ?
ಇಲ್ಲ ಇಲ್ಲ ಇಲ್ಲ, ಆ ಥರಕ್ಕೆಲ್ಲ ಹೋಲ್ಸಲ್ಲ. ಸಂಜೆ ಆಗ್ತಾ ಬಂತು, ನಾನು ಕೆಲ್ಸಕ್ಕೆ ಹೊರಡ್ಬೇಕು. ಓಕೆ, ನಾವು ಮಾಡಿರೋ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಗೈನು ಹೇಳ್ತಾ ಇರೋದು, ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಇವಾಗ ದಯವಿಟ್ಟು ಅನುಷನ್ ಫೋನ್ಗೆ ರೀಚಾರ್ಜ್ ಮಾಡ್ಬಿಡಿ.
Okay friends, bye.
Bye.